ಅಲ್ಲಿ ಏನ್ ಬ್ಯೂಟಿಫುಲ್ ಆಗಿ ಕೂತಿ. ಆರ್ತಾನೆ ಇಲ್ವಲ್ಲ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡಿ. ಇದು ಪಾಲರಿಂದ ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಬೇಕಾದ್ರೆ ಕಂಡು ಬರ್ತಕ್ಕಂಥ ರಸ್ತೆ ಇದು. ನೋಡಿ, ಇಲ್ಲಿ ಏನೋ ಮಾದಪ್ಪನ ಸನ್ನಿಧಿಗೆ ತಮಿಳುನಾಡು ಭಾಗವಾಗಿ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಆಗಮಿಸಲ್ಲ. ಆದ್ರೆ ಈ ಭಾಗವಾಗಿ ಇಂಥ ಉತ್ತಮವಾದ ರಸ್ತೆಯನ್ನ ಕೊಟ್ಟಿದ್ದಾರೆ. ಅದೇ ನಮ್ಮ ಕರ್ನಾಟಕ ಭಾಗವಾಗಿ ನಮ್ಮ ಕನ್ನಡಿಗರಿಗೆ ಸ್ವಾಭಿಮಾನಿಗಳು ನಾವು, ಅದಕ್ಕೆ ನಮ್ಗೆ ಕಿತ್ತೋದ ರಸ್ತೆಯ ವ್ಯವಸ್ಥೆಯನ್ನ ಕೊಟ್ಟಿದ್ದಾರೆ. ನೋಡಿ, ಸುಮ್ಮನೆ ಹಾಗೆ ನೋಡ್ಕೊಂಡೋಗಿ ಎಷ್ಟು ಚೆನ್ನಾಗಿದೆ ರಸ್ತೆ. ನೋಡಿ ಹಾಗೆ. ಸೊ ಪಾಲರಿಂದ ನಾವು ಮಹದೇಶ್ವರ ಬೆಟ್ಟದ ತನಕ ಬರಬೇಕಾದ್ರೆ ಇಂಥ ಉತ್ತಮವಾದ ರಸ್ತೆಯನ್ನ ಕಾಣ್ತೀವಿ. ಅದೇ ನಮ್ಮ ಬೆಂಗಳೂರು ಭಾಗವಾಗಿ, ಮೈಸೂರು ಭಾಗವಾಗಿ ನಮ್ಮ ಮಾದಪ್ಪನ ಸನ್ನಿಧಿಗೆ ಆಗಮಿಸತಕ್ಕಂಥ ಭಕ್ತಾದಿಗಳಿಗೆ ಕಿತ್ತೋದ ರಸ್ತೆಯ ವ್ಯವಸ್ಥೆಯನ್ನ ನೋಡ್ತೀವಿ. ಇದು ಯಾವ ತರ, ಇದು ಒಂದು ಅರ್ಥನೇ ಆಗ್ತಿಲ್ಲ. ಏನು ಇಷ್ಟೊಂದು ತಾರತಮ್ಯ? ಯಾಕೆ ಈ ತರ ಮಾಡ್ತಾ ಇದ್ದಾರೆ? ನೋಡಿ ಎಷ್ಟು ಚೆನ್ನಾಗಿದೆ ರಸ್ತೆ. ಇದೇ ರಸ್ತೆಯ ಸೌಲಭ್ಯವನ್ನ ನಮ್ಮ ತಾಳು ಬೆಟ್ಟದಿಂದ ಮಾದಪ್ಪನ ಬೆಟ್ಟದ ತನಕ ಕೊಟ್ಟಿದ್ರೆ ಭಕ್ತಾದಿಗಳು ಎಷ್ಟು ಸಂತೋಷ ಪಡ್ತಾ ಇದ್ರು. ನೋಡಿ ಬಂಧುಗಳೇ, ಎಷ್ಟು ಚೆನ್ನಾಗಿದೆ ನೋಡಿ ರಸ್ತೆಯಲ್ಲಿ. ಇದೇನೋ ತಮಿಳ್ನಾಡವ್ರು ಏನಾದ್ರು ಕೇಳಿದ್ರ? ಅವ್ರು ಮನ್ಸು ಮಾಡಿದ್ರೆ ಅವರೇ ಮಾಡ್ಕೊಂತಾರ ರಸ್ತೆಯ. ನಮ್ಮ ಕರ್ನಾಟಕ ಸರ್ಕಾರನೇ ಅಂತಪ್ಪ ಈ ರಸ್ತೆ ಮಾಡ್ಕೊಟ್ಟಿರೋದು. ಇಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದಾರಲ್ಲ ತಮಿಳ್ನಾಡು ಮಾರ್ಗವಾಗಿ. ನಮ್ಮ ಕರ್ನಾಟಕಕ್ಕೆ ಮಾಡೋದಕ್ಕೆ, ನಮ್ಮ ಕರ್ನಾಟಕ ಭಾಗವಾಗಿ ಉತ್ತಮವಾದ ರಸ್ತೆ ಕೊಡೋಕೆ ಯಾಕೆ ಸಂಕಷ್ಟ ಇವ್ರಿಗೆ? ನೋಡಿ ತಡೆಗೋಡೆ ನಿರ್ಮಾಣ ನೋಡಿ ಹೆಂಗ್ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಭದ್ರತೆ ಯಾವ ರೀತಿ ಕೊಟ್ಟಿದ್ದಾರೆ. ಯಾಕೆ ನಮ್ಮ ಕರ್ನಾಟಕದಲ್ಲಿ ಉತ್ತಮವಾದ ಭದ್ರತೆನೂ ಕೊಡ್ತಾ ಇಲ್ಲ, ರಸ್ತೆಯ ಸೌಲಭ್ಯನೂ ಕೊಡ್ತಾ ಇಲ್ಲ. ಏನು ಇಷ್ಟೊಂದು ದುರುದ್ದೇಶ? ನೋಡಿ ತಡೆಗೋಡೆ ಎಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರೆ ನೋಡಿ. ಇಲ್ಲಿ ನೀರು ಸುಸಜ್ಜಿತವಾಗಿ ಹೋಗಲು ಯಾವ ರೀತಿ ಒಂದು ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಪಾಲರಿಂದ ಮಹದೇಶ್ವರ ಬೆಟ್ಟದ ತನಕ ಏನು ಈ ಒಂದು ತಿರುವುಗಳಲ್ಲಿ ರಸ್ತೆ ಉತ್ತಮವಾದ ರೀತಿಯಲ್ಲಿ ರಸ್ತೆಯ ಸೌಲಭ್ಯವನ್ನು ಕೊಡುವುದರ ಜೊತೆಗೆ ತಡೆಗೋಡೆಯ ನಿರ್ಮಾಣವೂ ಸಹ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಇದೇ ತರಹ ನಮ್ಮ ತಾಳು ಬೆಟ್ಟದಿಂದ ಮಹದೇಶ್ವರ ಬೆಟ್ಟದ ತನಕ ನಮ್ಮ ಕರ್ನಾಟಕ ಸರ್ಕಾರ ಕೊಡಬೇಕು. ಸೊ ಇದು ತಮಿಳುನಾಡು ಮಾರ್ಗವಾಗಿ ಇಂತಹ ರಸ್ತೆ ಕೊಟ್ಟು ನಮ್ಮ ಕರ್ನಾಟಕ ಭಾಗವಾಗಿ ಕಿತ್ತೋದ ರಸ್ತೆ ಕೊಡ್ತಾರೆ ಅಂದ್ರೆ ಏನ್ ಇವರ ಒಂದು ದುರುದ್ದೇಶ? ನಮ್ಗೆ ಅರ್ಥನೇ ಆಗ್ತಾ ಇಲ್ಲಪ್ಪ. ಯಾಕೆ ಈ ರೀತಿ ಮಾಡ್ತಾರೆ?
ಏನಿದ್ರ ಉದ್ದೇಶ ಏನು ನೋಡಿ, ಈ ರೀತಿ ಎಲ್ಲ ತಡೆಗೋಡೆ ಎಲ್ಲ ನಿರ್ಮಿಸಿದ್ದಾರೆ. ನಮ್ಮ ಭಾಗವಾಗಿ ಆನೆ ತಲೆದಿಂಬದಲ್ಲಿ ಒಂದು ತಡೆಗೋಡೆ ನಿರ್ಮಾಣ ಮಾಡಲು ಸಂಕಷ್ಟ ಪಡ್ತಾ ಇದಾರೆ ಪಾಪ. ಅಯ್ಯೋ, ಎಂತಹ ನರಕ ಬಂತಲ್ಲಪ್ಪ ನಮ್ಗೆ, ಯಾಕಪ್ಪ ಇದನ್ನೆಲ್ಲ ರೆಡಿ ಮಾಡ್ಬೇಕು ಅನ್ನೋ ತರ ಅಳುತ್ತಾರೆ. ಅದೇ ತಮಿಳುನಾಡು ಭಾಗವಾಗಿ ಈ ರಸ್ತೆಗಳಲ್ಲಿ ತಾವು ವೀಕ್ಷಣೆ ಮಾಡಿ ಎಷ್ಟು ಅದ್ಭುತವಾದ ಕಾಮಗಾರಿ ಕೊಟ್ಟಿದ್ದಾರೆ ನೋಡಿ. ಯಾಕೆ ಈ ತರ, ಏನಕ್ಕೆ ಈ ತಾರತಮ್ಯ? ರಸ್ತೆನೂ ಚೆನ್ನಾಗಿದೆ. ಮಲೆ ಮಹದೇಶ್ವರ ಬೆಟ್ಟದಿಂದ ಪಾಲರ್ವರೆಗೆ ಉತ್ತಮವಾದ ರಸ್ತೆಯನ್ನ ಕೊಡುವುದರ ಜೊತೆಗೆ ಈ ರೀತಿ ತಡೆಗೋಡೆಗಳ ನಿರ್ಮಾಣ, ಈ ರೀತಿ ಭದ್ರತೆಯನ್ನ ಕಲ್ಪಿಸಿಕೊಡೋದ್ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಯಶಸ್ವಿಯಾಗಿದೆ ಬಂಧುಗಳೇ. ಅದೇ ನಮ್ಮ ತಾಳಿ ಬೆಟ್ಟದಿಂದ ಮಹದೇಶ್ವರ ಬೆಟ್ಟದ ತನಕ ಉತ್ತಮವಾದ ರಸ್ತೆಯನ್ನ ಕೊಡಲು ನಮ್ಮ ಸರ್ಕಾರಗಳು ಅಳ್ತಾ ಇದೆ ಪಾಪ, ಯಾಕೆ ಏನು ಅಂತ ಗೊತ್ತಿಲ್ಲ. ಅಳೋತ ಒಂದೇ ಸಮ ಅಳ್ತಾರೆ. ನೋಡಿ, ಇಲ್ಲೆಲ್ಲ ಭದ್ರತೆ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನಮ್ಮ ತಾಳ್ಬೆಟ್ಟದಿಂದ ಮಾದಪ್ಪನ ಬೆಟ್ಟದ ತನಕ ನಮ್ಮ ಕರ್ನಾಟಕದ ಕನ್ನಡಿಗರು ಏನು ಮಾದಪ್ಪನ ಸನ್ನಿಧಿಗೆ ಆಗಮಿಸ್ಬೇಕು ಅಂದ್ರೆ ಏನ್ ಗೊತ್ತಾ ವಿಷಯ ಹೇಳ್ತೀನಿ ಕೇಳಿ. ನಾವೆಲ್ಲವನ್ನು ಅಡ್ಜಸ್ಟ್ ಮಾಡ್ಕೊಂತೀವಿ, ಅರ್ಥ ಮಾಡ್ಕೊಳ್ಳಿ, ಎಲ್ಲ ಅಡ್ಜಸ್ಟ್ ಮಾಡ್ಕೊತೀವಿ. ನಮ್ಮ ಕನ್ನಡಿಗರು ಏನು ಕೇಳೋದಿಲ್ಲ.